ಹತ್ತು ಅವತಾರ ಮಹಾಲಕ್ಷ್ಮಿ ಮುತ್ತಿನಾರಿ ಬೆಳಗಿದಿನ ಭಕ್ತರನ್ನು ಧರಿಸು ಮಹಾಮಾತೆ ಬಾಳು ಬೆಳಗಿಸುವ ದೇವಿ. ಹತ್ತು ಅವತಾರ ಮಹಾಲಕ್ಷ್ಮಿ ಮುತ್ತಿನಾರಿ ಬೆಳಗಿದಿನ ಭಕ್ತರನ್ನು ಧರಿಸು ಮಹಾಮಾತೆ ಬಾಳು ಬೆಳಗಿಸುವ ದೇವಿ. ಹತ್ತು ಅವತಾರ ಮಹಾಲಕ್ಷ್ಮಿ. ಈ ಜಗದೊಡತಿ ನಿತ್ಯ ಪೂಜಿಸುವೆನಾ ಮೊರೆ ಕೇಳು ಅಮ್ಮ ವರ ಬೇಡುವೆನಾ. ಈ ಜಗದೊಡತಿ ನಿತ್ಯ ಪೂಜಿಸುವೆನಾ ಮೊರೆ ಕೇಳು ಅಮ್ಮ ವರ ಬೇಡುವೆನಾ. ಹತ್ತು ಅವತಾರ ಮಹಾಲಕ್ಷ್ಮಿ ಮುತ್ತಿನಾರಿ ಬೆಳಗಿದಿನ ಭಕ್ತರನ್ನು ಧರಿಸು ಮಹಾಮಾತೆ ಬಾಳು ಬೆಳಗಿಸುವ ದೇವಿ. ಹತ್ತು ಅವತಾರ ಮಹಾಲಕ್ಷ್ಮಿ. ಜಗದೊಡತಿ ನಿತ್ಯ ಪೂಜಿಸುವೆನಾ ಮೊರೆ ಕೇಳು ಅಮ್ಮ ವರ ಬೇಡುವೆನಾ. ಈ ಜಗದೊಡತಿ ನಿತ್ಯ ಪೂಜಿಸುವೆನಾ, ಮೊರೆ ಮೊರೆ ಅಮ್ಮ ವರ ಬೇಡುವೆನಾ. ಹತ್ ಹತ್ ಮಹಾಲಕ್ಷ್ಮಿ ಮುತ್ತಿ ಬೆಳಗ್ಗೆ ದಿನ ಭಕ್ತರನ್ನು ಧರಿಸು ಮಹಾಮಾತೆ, ಬಾಳು ಬಾಳು ಮಾತಾಯಿ, ಬಾಳು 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 ಬಾಳು. ಅಮ್ಮ ಚಾಮುಂಡೇಶ್ವರಿ ತಾಯಿ, ನಿನ್ನನ್ನು ಎಷ್ಟು ಹಾಡಿ ಹೊಗಳಿದ್ರೂ ಕಡಿಮೆ ಅಮ್ಮ. ಎಲ್ಲರಿಂದ ಹೊಗಳಿಸಿಕೊಂಡು ಮೈಸೂರು ಬೆಟ್ಟದ ಮೇಲೆ ನೆಲೆ ನಿಂತು ಕುಲ ಕುಲ ನಗ್ತಾ ಇರೋ ನನ್ನ ಕುಲದೇವತೆ, ನಿನಗೆ ನನ್ನ ಕೋಟಿ ಕೋಟಿ ನಮನ ತಾಯಿ. ಅಮ್ಮ, ನಿನ್ನನ್ನೇ ನಂಬಿಕೊಂಡು ನನ್ನ ಪತಿ ಹಾಗೂ ನನ್ನ ಮೈದುನ ರೈತರ ಜೀವನ ಸಾಗಿಸ್ತಾ ಭೂತಾಯಿಯನ್ನೇ ನಂಬಿ ನಡೀತಾ ಇದ್ದಾರೆ. ಈ ಭೂತಾಯಿಗೋಸ್ಕರ ಉಸಿರನ್ನಿಟ್ಟು ದೇಹವನ್ನೇ ದಣಿಸ್ತಾ ಇರೋ ಅವರಿಗೆ ಸದಾ ಹಾಸರನ್ನು ಕೊಟ್ಟು ಅವರ ಹೆಸರು ಶಾಶ್ವತವಾಗಿ ಈ ರೈತನ ರಾಜ್ಯದಲ್ಲಿ ಉಳಿಯುವಂತೆ ಮಾಡು ತಾಯಿ. ನಿನ್ನಲ್ಲಿ ಸೆರಗೊಡ್ಡಿ ಬೇಡಿಕೊಳ್ಳುವೆ.
ಇದೇನಿದು ಕಾವೇರಿ, ದಿನನಿತ್ಯ ನಿನ್ನ ಆರತಿ ಎತ್ತಿ ಬೆಳಗಿದರೆ ಈ ರೈತರ ಕುತ್ತು ತಪ್ಪಿಸಬಹುದೇ ಈ ನಿನ್ನ ದೇವತೆ?
ಇದೇನು ಸ್ವಾಮಿ, ನಿಮ್ಮ ಬಾಯಿಂದ ಇಂಥ ಮಾತು ಯಾಕೆ? ಆ ತಾಯಿ ಮೇಲೆ ಅಪನಂಬಿಕೆ?
ಅಪ ನಂಬಿಕೆ ಇಡಲೇಬೇಕು ಕಾವೇರಿ, ಅಪ ನಂಬಿಕೆ ಇಡಲೇಬೇಕು. ಹೊಟ್ಟೆಗೆ ಹಿಟ್ಟಿಲ್ಲದೆ ಹುರಿಯುವ ಕೆಟ್ಟ ಬಿಸಿಲಲ್ಲಿ ಬೆನ್ನಿಗೆ ಬಟ್ಟೆ ಕಟ್ಟಿಕೊಂಡು ದುಡಿಯುವ ಈ ರೈತರ ಸಂಕಟದ ಕೂಗು ಕೇಳಿ ಆ ಮೇಘ ರಾಜನ ಬರ ಮಾಡಿಕೊಳ್ಳುತ್ತಾಳೆ ಈ ನಿನ್ನ ದೇವತೆ. ಇಲ್ಲ ಕಾವೇರಿ, ಇಲ್ಲ. ಕಂಡವರ ಹತ್ತಿರ ಸಾಲ ಮಾಡಿ ಹಬ್ಬರಿಂದ ಬೆಳೆ ಬೆಳೆಸಬೇಕೆಂದಾಗ ಮಳೆ ಇಲ್ಲದ ಬೆಳೆ ಕಂಡು ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತ ನೋಡಿ ರೈತರ ಸಾವು ನಿಲ್ಲಿಸುವ ಶಕ್ತಿ ಇದೆಯಾ ಇನ್ನ ದೇವತೆಗೆ? ಇಲ್ಲ ಕಾವೇರಿ, ಇಲ್ಲ. ಕಲ್ಲಾಗಿ ಕಣ್ಣು ಮುಚ್ಚಿಕೊಂಡು ಕುಳಿತಿರುವ ಈ ದೇವತೆಗೆ ಕಣ್ಣು ಎಲ್ಲಿಂದ ಬರಬೇಕು ಕಾವೇರಿ, ಎಲ್ಲಿಂದ ಬರಬೇಕು?
ಸ್ವಾಮಿ, ಸಾಕು ಸಾಕು, ನಿಲ್ಲಿಸಿ. ನಮ್ಮನ್ನ ಕಾಪಾಡೋ ಮಹಾದೇವತೆಯವಳು, ಅವಳ ಬಗ್ಗೆ ನೀವೀ ರೀತಿ ಚುಚ್ಚು ಚುಚ್ಚಿ ಮಾತನಾಡಿದ್ರೆ ಹುಚ್ಚರಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಮೊದಲು ನಿಮ್ಮ ಮನಸ್ಸಿನಿಂದ ಸಂಶಯವನ್ನು ಕಿತ್ತು ಹಾಕಿ ತೆಗೆದುಕೊಳ್ಳಿ, ದೇವಿ ಪ್ರಸಾದ ತೆಗೆದುಕೊಳ್ಳಿ.
ಆಯ್ತು ಕಣೆ, ನೀ ಇಷ್ಟಂತೆ ಆಗಲಿ.
ಹಾ ಅಲ್ಲ ರೀ, ದೇವ್ರ ಬಗ್ಗೆ ಮಾತನಾಡಿದ್ದೇನೋ ಆಯ್ತು. ನೀವು ಬಾಳೆ ತೋಟಕ್ಕೆ ಹೋಗಿ ಬರ್ತೀನಿ ಅಂತ ಹೋಗಿದ್ರಲ್ಲ, ಬೇಗ ಬರೋರು ಇಷ್ಟು ಲೇಟಾಗಿ ಬಂದ್ರಲ್ಲ ಯಾಕೆ?
ಹೌದು ಕಣೆ, ಇವತ್ತು ನಮ್ಮ ಯಮನೂರ ರಾಜಪಕ್ಷರ ಜಾತ್ರೆ ಅಲ್ಲವೇ? ಅದಕ್ಕೆ ಹೊಲದಿಂದ ಬರುವಾಗ ಹಾಗೆ ಜಾತ್ರೆ ಸುತ್ತಾಡಿಕೊಂಡು ಬಂದೆ.
ಹೌದೇನ್ರಿ? ನನ್ನೊಬ್ಬಳನ್ನೇ ಬಿಟ್ಟು ನೀವು ಒಬ್ಬರು ಹೋಗಿದ್ರ ಜಾತ್ರೆಗೆ? ಹೋಗ್ಲಿ, ಹೋಗೋದು ಹೋಗಿದ್ದೀರಾ, ನನಗೋಸ್ಕರ ಏನಾದ್ರು ತಂದಿದ್ರು ಇಲ್ವೋ?
ಆ ನಿನಗಾದ ಒಳ್ಳೆ ಒಳ್ಳೆ ಗಿಫ್ಟ್ ಕೂಡ ತಂದಿದ್ದೇನೆ ಕಣೆ.
ಅಯ್ಯೋ, ನನ್ ಗಿಫ್ಟ್ ತಂದಿದ್ದೀರಾ?
ಆ
ಎಲ್ಲಿದೆ ನನ್ನ ರಾಜ, ತೋರ್ಸ್ರಿ.
ಹಾ ಹಾ, ಹಾಗೆ ಕೊಡಲಿಕ್ಕೆ ಬರೋದಿಲ್ಲ ಕಣೆ.
ಮತ್ತೆ ಹ್ಯಾಕ್ ಕೊಡ್ಬೇಕು?
ನೀನು ಕಣ್ಣು ಮುಚ್ಚಿಕೊಂಡು ನಿನ್ನ ಬಲಗೆ ನನ್ನ ಕೈ ಕೊಟ್ಟರೆ ಮಾತ್ರ ನಾ ಕೊಡಲು ಸಾಧ್ಯ.
ನೋಡ್ರಿ, ಧೈರ್ಯದಿಂದ ಕಣ್ಣು ಮುಚ್ತಾ ಇದ್ದೀನಿ, ಕೊಡ್ಬೇಕು ಮತ್ತೆ.
ಆಹಾ,
ಕಣ್ಣು ಮುಚ್ಚಲಾ? ಅಯ್ಯೋ, ಏನ್ರಿ ಅದು ನೀವು ಮಾಡ್ತಿರೋ ಕೆಲಸ? ಹೋಗಿಪ್ಪ, ನಂಗೆ ನಾಚಿಕೆ ಆಗುತ್ತೆ.
ಈ ಧರ್ಮ ರಾಜನ ಧರ್ಮ ಪತ್ನಿ ನೀನೇ ಆಗಿರುವಾಗ ಮತ್ತೇಕೆ ನಾಚಿಕೆ ಕಣೆ? ಆ ಕಾವೇರಿ, ಈ ಶುಭ ಸಂತೋಷದಲ್ಲಿ ಒಂದು ಹಾಡು ಹಾಡಬಾರದೆ?
ಹಾ ಹೇಳ್ರಿ. ಹಾ ಕೇಳೋದು ಕೇಳ್ತೀರ, ಸ್ವಲ್ಪ ಚೆನ್ನಾಗಿ ಹುರುಪ್ಲಿ ಕೇಳ್ರಲ್ಲ.
ಸಿಹಿ ಮುತ್ತು ಕೊಡಬಾರದೆ ಅಂತ ಕೇಳಿದೆ.
ಹಾಡಬಾರ್ದಿ? ಅಯ್ಯಯ್ಯೋ, ನಾಚಿಕೆ ಆಗುತ್ತಪ್ಪ. ಆಗ್ಲಿ.
ಮೂಗುತಿ ಮುತ್ತು ಚಂದ, ವಾಲೆ ಜುಂಕಿಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜೊಟ್ಟು ಚಂದ. ಮೂಗುತಿ ಮುತ್ತು ಚಂದ, ವಾಲೆ ಜುಂಕಿಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜೊಟ್ಟು ಚಂದ, ಬೆಲ್ಲದತ್ತು ತುಟಿ ಚಂದ, ಬಳುಕು ಬಳ್ಳು ನಡು ಚಂದ, ಬಾನ ಬೆಳ್ಳಿ ಬೆಳದಿಂಗಳಿನ ಮಗಳ ಈ ನಗು ಚಂದ. ಮೂಗುತಿ ಮುತ್ತು ಚಂದ, ವಾಲೆ ಜುಂಕಿಗತ್ತು ಚಂದ, ಹಂಸಗಲ ಬೊಟ್ಟು ಚಂದ, ನಾಗಜಡೆ ಜೊಟ್ಟು ಚಂದ.
ಬೆರಳಿಟ್ಟರೆ ಈ ರಂಗಿ ನಾಚುತ್ತೈತೆ ಮದರಂಗಿ, ಕಾಲಿಟ್ಟರೆ ಗೆಜ್ಜೆಗಳ ಜಿಗಿಯುತ್ತೈತೆ ಮರುಳಾಗಿ, ರೆಪ್ಪೆಗಳ ಮಿಟುಕಿಸಿ ಹೂವರಳಿಸ ಪರಿಚಂದ, ನೆರಳ ಸೋಕಿ ನೆಲವೆಲ್ಲ ಹಸಿರಾಗಿಸು ಗುಣ ಚಂದ, ಕೊಡಜಾತ್ರಿ ತಂಬೆಲರೆಲ್ಲ ಕೊರೆದ ಈ ಗೊಂಬೆ ಚಂದ, ಮೂಗುತಿ ಮುತ್ತು ಚಂದ, ವಾಲೆ ಜುಂಕಿ ಗತ್ತು ಚಂದ, ಲಾ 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 ಲಾ.
ಒಳಗಡೆ ದೇವಿ ಪ್ರಸಾದ ಸಿದ್ಧವಾಗಿದೆ, ಒಂದು ನಿಮಿಷ ಬನ್ನಿ.